ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇಸ್ರೇಲ್ ಗಾಜಾ ಸಂಘರ್ಷಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಬೆಳವಣಿಗೆ ನಡೆದಿದೆ. ಹಮಾಸ್ನ ರಾಜಕೀಯ ಸಂಘಟನೆಯ ಮುಖ್ಯಸ್ಥ ಹಾಗೂ ಹಮಾಸ್ ಸರ್ವೋಚ್ಚ ನಾಯಕನಂತಿದ್ದ ಇಸ್ಮಾಯಿಲ್ ಹನಿಯಾನನ್ನ ಇರಾನ್ನಲ್ಲಿ ಅವನ ನಿವಾಸದಲ್ಲಿ ಅವನ ಬಾಡಿಗಾರ್ಡ್ ಸಮೇತ ಕೊಂದು ಹಾಕಲಾಗಿದೆ. ಈ ಕೃತ್ಯವನ್ನು ಯಾರು ಮಾಡಿದ್ದಾರೆ ಅನ್ನೋದು ಇನ್ನೂ ಖಚಿತವಾಗಿ ಗೊತ್ತಾಗ್ತಾ ಇಲ್ಲ. ಇದುವರೆಗೆ ಯಾರೂ ಕೂಡ ಅದರ ಹೊಣೆಯನ್ನ ಹೊತ್ತಿಲ್ಲ. ಆದರೆ ಇರಾನಿನ ಮಾಧ್ಯಮಗಳು ಹಾಗೂ ಹಮಾಸ್ ಈ ಕೃತ್ಯದ ಹಿಂದೆ ಇಸ್ರೇಲ್ ಇದೆ ಅನ್ನೋ ಆರೋಪವನ್ನು ಮಾಡ್ತಾ ಇವೆ. ಇಸ್ರೇಲ್ ಈ ಬಗ್ಗೆ ಅಧಿಕೃತವಾಗಿ ಏನನ್ನು ಹೇಳಿಲ್ಲ. ಒಂದ್ ಕಡೆ ಇಸ್ರೇಲ್ ಗಾಜಾದ ನಡುವಿನ ಸಂಘರ್ಷವನ್ನ ಕಡಿಮೆ ಮಾಡೋದಕ್ಕೆ, ಅಲ್ಲಿ ಕದನ ವಿರಾಮ ಘೋಷಣೆಯನ್ನ ಮಾಡಿಸೋದಕ್ಕೆ ಅಮೆರಿಕದ CIA Qatar ಹಾಗೂ ಟರ್ಕಿ ನಾಯಕರ ಜೊತೆ ಮಾತುಕತೆಗಳನ್ನು ಮಾಡ್ತಾ ಇರೋ ಬೆನ್ನಲ್ಲೇ ಇರಾನ್ನಲ್ಲಿ ನಡೆದ ಇಸ್ಮಾಯಿಲ್ ಹನ್ಯಾನ ಅಂತ್ಯ ಆ ಮಾತುಕತೆಗಳಿಗೆ ದೊಡ್ಡ ಹಿನ್ನಡೆ ಅಂತ ಹೇಳಲಾಗ್ತಾ ಇದೆ. ಇದರ ಹಿಂದೆ ಯಾರೇ ಇದ್ರೂ ಕೂಡ ಇದು ಮಧ್ಯಪ್ರಾಚ್ಯದ ಪಾಲಿಗೆ ರಾಜಬೇಟೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಾಗಂತ ಈ ಹನ್ಯಾನ ಅಂತ್ಯ ಬರೀ ಇಸ್ರೇಲ್ಗೆ ಮಾತ್ರ ಲಾಭ ಅಲ್ಲ, ಆ ಸಂಘರ್ಷ ಇನ್ನೂ ಕೂಡ ಮುಂದುವರಿಬೇಕು ಅಂತ ಯಾರೆಲ್ಲ ಭಾವಿಸ್ತಾ ಇದ್ದಾರೆ ಅವರೆಲ್ಲ ಕೂಡ ಇಸ್ಮಾಯಿಲ್ ಹನ್ಯಾನ ಸಾವಿನಿಂದ ಖುಷಿಯಾಗಿರುವ ಸಾಧ್ಯತೆಗಳಿರುತ್ತವೆ. ಹಾಗಾದ್ರೆ ಯಾರು ಈ ಇಸ್ಮಾಯಿಲ್ ಹನ್ಯಾ? ಈತನ ಅಂತ್ಯ ಮಧ್ಯಪ್ರಾಚ್ಯದ ಮೇಲೆ ಮತ್ತು ಇಸ್ರೇಲ್ ಹಮಾಸ್ ಸಂಘರ್ಷದ ಮೇಲೆ ಹೇಗೆ ಪರಿಣಾಮವನ್ನ ಬೀರಲಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಇಸ್ರೇಲ್ ಹಾಗೂ ಹಮಾಸ್ ಸಂಘರ್ಷದ ಬಗ್ಗೆ ನಿಮಗೆ ಮತ್ತೇನು ಹೆಚ್ಚು ಹೇಳಬೇಕಾಗಿಲ್ಲ. ಕಳೆದ ಅಕ್ಟೋಬರ್ 7ನೇ ತಾರೀಕು ಹಮಾಸ್ ಉಗ್ರರು ಗಾಜಾಪಟ್ಟಿ ಮೂಲಕ ಇಸ್ರೇಲ್ ಮೇಲೆ ದಾಳಿ ನಡೆಸಿ ಸುಮಾರು 1,500 ಜನರ ಸಾವಿಗೆ ಕಾರಣ ಆದರು ಮತ್ತು ಅವತ್ತು ದಾಳಿ ನಡೆಸಿದ ಉಗ್ರರು 250ಕ್ಕೂ ಹೆಚ್ಚು ಜನರನ್ನು ಅಪಹರಿಸಿಕೊಂಡು ಹೋಗಿ ಒತ್ತೆಯಾಳುಗಳನ್ನಾಗಿ ಮಾಡಿಕೊಂಡ್ರು. ಈ ದಾಳಿಯನ್ನ ಭಾರತ ಸೇರಿದ ಹಾಗೆ ಇಡೀ ಜಗತ್ತು ಖಂಡಿಸಿತ್ತು. ಇಲ್ಲಿ ಭಾರತ ಸೇರಿದಂತೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಸ್ರೇಲಿನ ಜೊತೆ ಭಾರತಕ್ಕೆ ಅತ್ಯುತ್ತಮ ಸಂಬಂಧಗಳಿದ್ರೂ ಕೂಡ ಭಾರತ ಪ್ಯಾಲೆಸ್ತೀನ್ ಪ್ರತ್ಯೇಕ ದೇಶದ ಬೇಡಿಕೆಯನ್ನು ಬೆಂಬಲಿಸುತ್ತೆ ಮತ್ತು ಅಲ್ಲಿ ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಎರಡೂ ದೇಶಗಳು ಇರಲಿ ಅಂತ ಭಾರತ ಬಯಸುತ್ತೆ. ಆದರೆ ಇಸ್ರೇಲ್ ಮೇಲೆ ನಡೆದ ಪೈಶಾಚಿಕ ದಾಳಿಯನ್ನ ಭಾರತ ಒಂದೇ ಅಲ್ಲ, ಯಾರೂ ಕೂಡ ಸಮರ್ಥಿಸುವುದಕ್ಕೆ ಸಾಧ್ಯನೇ ಇರಲಿಲ್ಲ. ಇನ್ನು ಆ ದಾಳಿಗೆ ಪ್ರತೀಕಾರವಾಗಿ ಇಸ್ರೇಲ್ ಕೂಡ ಗಾಜಾದ ಮೇಲೆ ಪ್ರತಿದಾಳಿಗೆ ಮುಂದಾಯಿತು. ಹಲವಾರು ಬಾರಿ ಕದನ ವಿರಾಮ, ಸೀಸ್ ಫೈರ್ ಒಪ್ಪಂದಗಳ ಮಾತುಕತೆಗಳು ನಡೆದವು. ತಾತ್ಕಾಲಿಕ ಕದನ ವಿರಾಮಗಳು ಆದವು. ಆದರೂ ಆ ಸಂಘರ್ಷ ಇನ್ನೂ ನಿಂತಿಲ್ಲ. ಇದುವರೆಗೆ ಇಸ್ರೇಲ್ ಗಾಜಾದ ಮೇಲೆ ನಡೆಸಿದ ದಾಳಿಯಲ್ಲಿ ಇಡೀ ಗಾಜಾ ಧ್ವಂಸಗೊಂಡಿದೆ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಅಲ್ಲಿ ಸುಮಾರು 39,000ಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿದ್ದಾರೆ. ಆದರೆ ಹಮಾಸ್ ಅನ್ನ ನಾಶ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕೆಂದ್ರೆ ಅವರು ಇಡೀ ಗಾಜಾದ ತುಂಬೆಲ್ಲ ಟನಲ್ಗಳನ್ನ ಮಾಡ್ಕೊಂಡಿದ್ದಾರೆ. ಆ ಟನಲ್ ನೆಟ್ವರ್ಕ್ ನಾಶವಾಗದೆ ಹಮಾಸ್ ನಾಶ ಆಗೋದಿಲ್ಲ. ಟನಲ್ಗಳನ್ನ ನಾಶ ಮಾಡೋದಕ್ಕೆ ಹೋದ್ರೆ ಇಡೀ ಗಾಜಾನ ಪುಡಿ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಟನಲ್ಗಳು ಅಲ್ಲಿನ ವಸತಿ ಪ್ರದೇಶಗಳು, ಆಸ್ಪತ್ರೆಗಳು, ಅಪಾರ್ಟ್ಮೆಂಟುಗಳು, ಶಾಲೆಗಳ ಅಡಿಯಲ್ಲಿವೆ. ಇದು ಇಸ್ರೇಲ್ಗೆ ಸ್ವಲ್ಪ ತಲೆನೋವಿಗೆ ಕಾರಣವಾಗ್ತಾ ಇದೆ. ಮತ್ತೊಂದು ಕಡೆ ಗಾಜಾ ಇಸ್ರೇಲ್ ಸಂಘರ್ಷ ಮುಂದುವರಿತಿರುವಾಗಲೇ ಇರಾನ್ ಹಮಾಸ್ ನೆರವಿಗೆ ನಿಂತ್ಕೊಳ್ತು. ಇರಾನ್ ಬೆಂಬಲಿತ ಹೆಜ್ಬುಲ್ಲಾಗಳು ಲೆಬನಾನ್ನಿಂದ, ಹೌತಿಗಳು ಯಮನ್ನಿಂದ ಇಸ್ರೇಲ್ ಮೇಲೆ ದಾಳಿ ಮಾಡೋದಕ್ಕೆ ಶುರು ಮಾಡಿದರು. ಮೊನ್ನೆ ಹೆಜ್ಬುಲ್ಲಾಗಳು ನಡೆಸಿದ ದಾಳಿಯಲ್ಲಿ ಗೋಲನ್ ಹೈಟ್ಸ್ ಅಲ್ಲಿ ಫುಟ್ಬಾಲ್ ಆಡ್ತಾ ಇದ್ದ ಸುಮಾರು 12ಕ್ಕೂ ಹೆಚ್ಚು ಮಂದಿ ಸಾವಿಗೀಡಾದರು. ಅದಕ್ಕೆ ಪ್ರತೀಕಾರವಾಗಿ ಇಸ್ರೇಲ್ ಲೆಬನಾನ್ ಮೇಲೆ ದಾಳಿ ಮಾಡ್ತು. ಬೈರೂತಲ್ಲಿ ಇಸ್ರೇಲ್ನ ಪಡೆ ನಡೆಸಿದ ರಾಕೆಟ್ ದಾಳಿಯಲ್ಲಿ ಹೆಜ್ಬುಲ್ಲಾ ಪಡೆಗಳ ಸೀನಿಯರ್ ಕಮಾಂಡರ್ ಶುಕ್ರ್ ಅನ್ನೋನು ಸಾವಿಗೀಡಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಆ ದಾಳಿಯಲ್ಲಿ ಇನ್ನೂ 4 ಸಾವಿಗೀಡಾಗಿದ್ದು 74 ಮಂದಿ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಈ ದಾಳಿ ನಡೆದ 24 ಗಂಟೆಗಳ ಒಳಗಾಗಿ ಇರಾನ್ನಲ್ಲಿ ಹಮಾಸ್ನ ಮುಖ್ಯಸ್ಥ ಇಸ್ಮಾಯಿಲ್ ಹನ್ಯಾನನ್ನ ಹೊಡೆದುಕೊಳ್ಳಲಾಗಿದೆ. ಇರಾನ್ನಲ್ಲಿ ಮಂಗಳವಾರ ನೂತನ ಅಧ್ಯಕ್ಷ ಮಸೂದ್ ಪೆಜಾಶ್ಕಿಯಾನ್ ಅವರ ಅಧಿಕಾರ ಗ್ರಹಣ ಸಮಾರಂಭ ನಡೀತಾ ಇತ್ತು. ಅದಕ್ಕೆ ನಾನಾ ದೇಶಗಳ ಪ್ರತಿನಿಧಿಗಳು ಭಾಗವಹಿಸಿದ್ರು. ಹಾಗೆ ಹಮಾಸ್ನ ಮುಖ್ಯಸ್ಥ ಇಸ್ಮಾಯಿಲ್ ಹನ್ಯಾ ಕೂಡ ಆ ಸಮಾರಂಭಕ್ಕಾಗಿ ಇರಾನ್ಗೆ ಬಂದಿದ್ದ. ಇರಾನಿನ ರಾಜಧಾನಿ ತೆಹರಾನ್ನಲ್ಲಿ ತನ್ನ ಮನೆಯಲ್ಲಿ ಆತ ತನ್ನ ಇರಾನಿಯನ್ ಬಾಡಿಗಾರ್ಡ್ ಜೊತೆ ಇರುವಾಗ ಈ ದಾಳಿ ನಡೆದಿದೆ ಮತ್ತು ಇಸ್ಮಾಯಿಲ್ ಹನ್ಯಾ ತನ್ನ ಬಾಡಿಗಾರ್ಡ್ ಸಮೇತ ಹತ್ಯೆಗೀಡಾಗಿದ್ದಾನೆ ಅಂತ ಇರಾನ್ ಹಾಗೂ ಹಮಾಸ್ ಹೇಳಿವೆ. ಗೆಳೆಯರೆ, ಈ ಇಸ್ಮಾಯಿಲ್ ಹನ್ಯಾ ಸದ್ಯಕ್ಕೆ ಹಮಾಸ್ನ ಸರ್ವೋಚ್ಚ ನಾಯಕನಾಗಿ ಗುರುತಿಸಿಕೊಂಡವನು. 1948ರ ಮೊದಲು ಈತನ ಕುಟುಂಬ ಇಸ್ರೇಲ್ನ ಕರಾವಳಿ ನಗರ ಅಶ್ಕೆಲಾನ್ನಲ್ಲಿ ವಾಸ ಮಾಡ್ತಾ ಇತ್ತು. 1948ರ ಅರಬ್ ಇಸ್ರೇಲ್ ಯುದ್ಧದ ಸಂದರ್ಭದಲ್ಲಿ ಗಾಜಾ ಪಟ್ಟಿಗೆ ಈ ಕುಟುಂಬ ವಲಸೆ ಹೋಯಿತು. ಅವತ್ತಿಗೆ ಗಾಜಾ ಈಜಿಪ್ಟ್ ವಶದಲ್ಲಿದ್ದ ಪ್ರದೇಶ ಆಗಿತ್ತು. ಇಸ್ರೇಲ್ನಿಂದ ವಲಸೆ ಬಂದ ಪ್ಯಾಲೆಸ್ತೀನಿಯರಿಗೆ ಈಜಿಪ್ಟ್ ಗಾಜಾದಲ್ಲಿ ಆಶ್ರಯವನ್ನು ಕಲ್ಪಿಸಿಕೊಡೋ ಕೆಲಸ ಮಾಡ್ತು. ಆ ಸಂದರ್ಭದಲ್ಲಿ ಈ ಹನ್ಯಾನ ಕುಟುಂಬ ಗಾಜಾದ ಅಲ್ ಶಾತಿ ನಿರಾಶ್ರಿತರ ಶಿಬಿರವನ್ನು ಸೇರ್ಕೊಳ್ಳುತ್ತೆ. ಅಲ್ಲೇ 1963ರಲ್ಲಿ ಹುಟ್ಟಿದ ಇಸ್ಮಾಯಿಲ್ ಹನ್ಯಾ ಅಲ್ ಶಾತಿಯಲ್ಲಿ ವಿಶ್ವಸಂಸ್ಥೆಯ ಪರಿಹಾರ ಕಾರ್ಯಕ್ರಮಗಳ ಅಡಿಯಲ್ಲಿ ನಡೀತಿದ್ದ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾನೆ. ಆ ನಂತರ ಗಾಜಾದ ಇಸ್ಲಾಮಿಕ್ ಯೂನಿವರ್ಸಿಟಿಯಲ್ಲಿ ಅರಬಿಕ್ ಲಿಟರೇಚರಲ್ಲಿ ಬ್ಯಾಚುಲರ್ ಪದವಿಯನ್ನು ಪಡ್ಕೋತಾನೆ. ಮುಂದೆ ಪ್ಯಾಲೆಸ್ತೀನಿ ಹೋರಾಟಗಳಲ್ಲಿ ಕಾಣಿಸಿಕೊಳ್ಳುವ ಹನ್ಯಾ ಮೊದಲ ಇಂತಿಫದಾದಲ್ಲಿ ಭಾಗವಹಿಸಿದ. ಅಲ್ಲಿ ಒಂದು ಕಡೆ ಗಾಜಾದಲ್ಲಿ ಹಮಾಸ್ ಉಗ್ರ ಚಟುವಟಿಕೆಗಳು ನಡೀತಾ ಇದ್ರೆ, ಮತ್ತೊಂದು ಕಡೆ ಅಲ್ಲಿನ ಒಂದಷ್ಟು ವಿದ್ಯಾವಂತರು ಹಮಾಸ್ನ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಹೋಗ್ತಾ ಇದ್ರು. ಹೀಗೆ ಹಮಾಸ್ ರಾಜಕೀಯ ವಿಭಾಗದಲ್ಲಿ ತುಂಬಾ ಆಕ್ಟಿವ್ ಆಗಿ ಕಾಣಿಸಿಕೊಂಡ ಇಸ್ಮಾಯಿಲ್ ಹನ್ಯಾ 2006ರಲ್ಲಿ ಚುನಾವಣೆಗಳಲ್ಲಿ ಸ್ಪರ್ಧಿಸಿ ಗಾಜಾದಿಂದ ಆರಿಸಿ ಬರ್ತಾನೆ. ಅಲ್ಲಿ ಹಮಾಸ್ನ ಪ್ರಧಾನಿಯಾಗಿ ಕೂಡ ಈತ ನೇಮಕಗೊಳ್ತಾನೆ. ಆದರೆ ಅಲ್ಲಿ ಪ್ಯಾಲೆಸ್ತೀನ್ ಹಾಗೂ ಹಮಾಸ್ ನಡುವೆ ಬಿರುಕುಂಟಾಯಿತು. ಹಮಾಸ್ ಉಗ್ರ ಚಟುವಟಿಕೆಗಳ ಕಡೆಗೆ ಹೆಚ್ಚು ಒಲವು ಹೊಂದಿದ್ರೆ ಪ್ಯಾಲೆಸ್ತೀನ್ನ ಆಡಳಿತ ನೋಡ್ಕೋತಾ ಇದ್ದ ಫತಾ ಪಕ್ಷ ಶಾಂತಿ ಮಾತುಕತೆಗಳ ಮೂಲಕ ಅಂತಾರಾಷ್ಟ್ರೀಯ ಸಮುದಾಯದ ಬೆಂಬಲ ಪಡೆದು ಸ್ವತಂತ್ರ ಪ್ಯಾಲೆಸ್ತೀನ್ ರಚನೆಗೆ ಪ್ರಯತ್ನವನ್ನು ಮಾಡ್ತಾ ಇತ್ತು. ಇಲ್ಲಿ ಇಬ್ಬರು ಬೇರೆ ಬೇರೆ ದೋಣಿಗಳಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಹೀಗಾಗಿ ಅಬ್ಬಾಸ್ ಹಾಗೂ ಯಾಹ್ಯಾ ನಡುವೆ ಹೊಂದಾಣಿಕೆ ಸಾಧ್ಯ ಆಗಲಿಲ್ಲ. ಈತನನ್ನ ಪ್ರಧಾನಿ ಹುದ್ದೆಯಿಂದ ಪದಚ್ಯುತಗೊಳಿಸಲಾಗುತ್ತೆ. ಅದನ್ನು ಪ್ರತಿಭಟಿಸಿ ಗಾಜಾದ ಮೇಲಿನ ಸಂಪೂರ್ಣ ಹಿಡಿತವನ್ನ ಹಮಾಸ್ ತನ್ನ ಕೈಗೆ ತಗೊಳ್ಳುತ್ತೆ ಮತ್ತು ಅಲ್ಲಿನ ಫತಾ ಸಂಘಟನೆಯ ನಾಯಕರನ್ನ, ಕಾರ್ಯಕರ್ತರನ್ನ ನಿರ್ದಾಕ್ಷಿಣ್ಯವಾಗಿ ಕೊಂದು ಹಾಕೋ ಕೆಲಸ ಕೂಡ ಮಾಡಲಾಗತ್ತೆ. ಇದೆಲ್ಲವನ್ನ ಮಾಡಿಸಿದ್ದು ಇದೇ ಇಸ್ಮಾಯಿಲ್ ಹನ್ಯಾ. ಆನಂತರ 2017ರಲ್ಲಿ ಹನ್ಯಾ ಗಾಜಾದಿಂದ ತನ್ನ ಸ್ಥಾವರವನ್ನ ಬದಲಿಸಿಕೊಳ್ತಾನೆ. ಅವನು ಕತಾರ್ಗೆ ಶಿಫ್ಟ್ ಆಗ್ತಾನೆ. ಅಷ್ಟೇ ಅಲ್ಲ, ತನ್ನನ್ನು ತಾನು ಹಮಾಸ್ನ ಪೊಲಿಟಿಕಲ್ ಬ್ಯೂರೋ ಅಧ್ಯಕ್ಷನಾಗಿ ಘೋಷಿಸಿಕೊಂಡ ಇಸ್ಮಾಯಿಲ್ ಹನ್ಯಾ ಗಾಜಾದ ಪ್ರಧಾನಿಯನ್ನಾಗಿ ಯಾಹ್ಯಾ ಸಿನ್ವರ್ನನ್ನ ನೇಮಕ ಮಾಡ್ತಾನೆ. ಇದಾದ ನಂತರ ಇಸ್ಮಾಯಿಲ್ ಹನ್ಯಾ ಕತಾರಲ್ಲಿ ಕುಳಿತು ತನ್ನ ಕಾರ್ಯಚಟುವಟಿಕೆಗಳನ್ನು ಮುಂದುವರಿಸ್ತಾ ಹೋದ. ಕತಾರ್, ಟರ್ಕಿ ಹಾಗೂ ಇರಾನ್ನಲ್ಲಿ ಈತನಿಗೆ ಪ್ರತ್ಯೇಕ ವಾಸಸ್ಥಾನಗಳಿದ್ವು. ಈ ಮೂರೂ ದೇಶಗಳ ಜೊತೆ ಹಮಾಸ್ ರಾಜತಾಂತ್ರಿಕ ಸಂಬಂಧಗಳನ್ನು ಬೆಳೆಸ್ಕೊಳ್ತು. ಇಸ್ಮಾಯಿಲ್ ಹನ್ಯಾ ಹಮಾಸ್ ಸಂಘಟನೆಯ ಅಂತಾರಾಷ್ಟ್ರೀಯ ಮುಖ ಅನ್ನಿಸ್ಕೊಂಡ. ಮಾತುಕತೆಗಳು, ಅಂತಾರಾಷ್ಟ್ರೀಯ ಒತ್ತಡಗಳು, ಇಸ್ರೇಲ್ ವಿರುದ್ಧ ಅಂತಾರಾಷ್ಟ್ರೀಯ ಸಮುದಾಯದ ಬೆಂಬಲಕ್ಕೆ ಪ್ರಯತ್ನ ಪಡೋದು ಮುಂತಾದ ಚಟುವಟಿಕೆಗಳ ಜೊತೆಗೆ ಹಮಾಸ್ ಹೋರಾಟಕ್ಕೆ ಬೆಂಬಲಿಗ ದೇಶಗಳಿಂದ ಹಣಕಾಸು, ಆಯುಧಗಳ ನೆರವು ಪಡ್ಕೊಳ್ಳೋದು ಇದೆಲ್ಲವನ್ನು ಕೂಡ ಇಸ್ಮಾಯಿಲ್ ಮಾಡ್ತಾ ಇದ್ದ. ಈ ಮಧ್ಯೆ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿದ್ದ ಸಮಯದಲ್ಲಿ ಇಸ್ರೇಲ್ ಹಾಗೂ ಯುನೈಟೆಡ್ ಅರಬ್ ಎಮಿರೇಟ್ಸ್ ನಡುವೆ ಸಂಬಂಧ ಸುಧಾರಣೆಗೆ ಒಂದು ಒಪ್ಪಂದ ಆಯ್ತಲ್ಲ, ಅದನ್ನು ತೀವ್ರವಾಗಿ ಖಂಡಿಸಿದವನು ಇದೇ ಇಸ್ಮಾಯಿಲ್ ಹನಿಯಾ. ಹಾಗೆ ಟರ್ಕಿಯ ಮಧ್ಯಸ್ಥಿಕೆಯಲ್ಲಿ ಹನಿಯಾ ಹಾಗೂ ಫತಾ ನಡುವೆ ಒಂದು ರಾಜಿ ಸಂಧಾನ ಕೂಡ ಆಯಿತು. ಮೊನ್ನೆ ಗಾಜಾದ ಮೂಲಕ ಇಸ್ರೇಲ್ ಮೇಲೆ ನಡೆದ ದಾಳಿಗೆ ಇರಾನ್, ಟರ್ಕಿ ಮುಂತಾದ ದೇಶಗಳ ಸಹಾಯ ಸಿಗುವ ಹಾಗೆ ಮಾಡಿದ್ದು ಕೂಡ ಇದೇ ಇಸ್ಮಾಯಿಲ್ ಹನಿಯಾ. ಇವನ ವಿರುದ್ಧ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯ ಅರೆಸ್ಟ್ ವಾರೆಂಟ್ ಅನ್ನು ಹೊರಡಿಸಿತ್ತು. ಇವನನ್ನ ಹೊಡೆದು ಹಾಕೋದಕ್ಕೆ ಇಸ್ರೇಲ್ ಪ್ರಯತ್ನವನ್ನು ಪಡ್ತಾ ಇತ್ತು. ಹನಿಯಾ ಹಾಗೂ ಸಿನ್ವರ್ ಇಬ್ಬರನ್ನ ಇಸ್ರೇಲಿ ಪಡೆಗಳು ಟಾರ್ಗೆಟ್ ಮಾಡಿಕೊಂಡಿದ್ವು. ಈಗ ಹನಿಯಾ ಇರಾನ್ನಲ್ಲಿ ಕೊಲೆಯಾಗಿದ್ದಾನೆ. ಇನ್ನು ಈ ಹನ್ಯಾನಿಗೆ 13 ಜನ ಮಕ್ಕಳು. ಆ ಪೈಕಿ 3 ಜನ ಗಾಜಾದಲ್ಲಿ ಇಸ್ರೇಲ್ನ ದಾಳಿಯಲ್ಲಿ ಸಾವಿಗೀಡಾಗಿದ್ದಾರೆ. ಒಬ್ಬ ಮಗ ಗಾಜಾದಿಂದ ಮಿಲಿಯಾಂತರ ಡಾಲರ್ ಹಣವನ್ನ ಸಾಗಾಟ ಮಾಡ್ತಾ ಈಜಿಪ್ಟ್ನ ಪೊಲೀಸರ ಕೈಗೆ ಸೆರೆ ಸಿಕ್ಕಿದ್ದ. ಈ ಇಸ್ಮಾಯಿಲ್ ಕೋಟ್ಯಂತರ ಡಾಲರ್ಗಳಷ್ಟು ಆಸ್ತಿ ಮಾಡಿಕೊಂಡಿದ್ದಾನೆ. ಗಾಜಾಗೆ ಟನಲ್ಗಳ ಮೂಲಕ ಈಜಿಪ್ಟ್ ಗಡಿಯಿಂದ ಸರಬರಾಜಾಗುವ ಪದಾರ್ಥಗಳ ಮೇಲೆ 20% ತೆರಿಗೆಯನ್ನು ವಿಧಿಸಲಾಗುತ್ತೆ. ಆ ಹಣವನ್ನ ಹಮಾಸ್ ನಾಯಕರು ಹಂಚಿಕೊಳ್ತಾರೆ ಅನ್ನೋ ಸುದ್ದಿ ಕೂಡ ಇದೆ. ಇನ್ನು ಇವನ ಪತ್ನಿಯನ್ನ ಹಜ್ ಯಾತ್ರೆಯ ಹೆಸರಲ್ಲಿ ಗಾಜಾದಿಂದ ಕತಾರ್ಗೆ ಕರೆಸ್ಕೊಂಡಿದ್ದ ಅನ್ನೋ ಮಾಹಿತಿ ಕೂಡ ಇದೆ. ಇನ್ನು ಇವನ 3 ಸಹೋದರಿಯರು ಇಸ್ರೇಲಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮಜಾ ಅಂದ್ರೆ ಈ ಇಸ್ಮಾಯಿಲ್ ಹನಿಯಾ ಹಮಾಸ್ನ ನಾಯಕತ್ವವನ್ನ ಹೆಗಲ ಮೇಲೆ ಹೊತ್ತುಕೊಂಡು ಇಸ್ರೇಲ್ ಮೇಲೆ ಮಾರಣಾಂತಿಕ ದಾಳಿಗಳನ್ನ ಮಾಡಿಸ್ತಾ ಇದ್ರೆ, ಇವನ ಸಹೋದರಿಯರ ಮಕ್ಕಳು IDF ಅಂದ್ರೆ ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಈ ಇಸ್ಮಾಯಿಲ್ ಹತ್ಯೆಯ ಲಾಭ ಯಾರಿಗಾಗತ್ತೆ ಅನ್ನೋದು ಗೆಳೆಯರೆ, ಇಸ್ಮಾಯಿಲ್ ಹನ್ಯಾನನ್ನ ಇಸ್ರೇಲ್ ಹೊಡೆದು ಹಾಕಬೇಕು ಅಂದ್ಕೊಂಡಿದ್ದು ಸುಳ್ಳಲ್ಲ. ಹಾಗೆ ಮಾಡೋದ್ರಿಂದ ಹಮಾಸ್ನ ಬಲ ಹಾಗೂ ಅದರ ಅಂತಾರಾಷ್ಟ್ರೀಯ ಬೆಂಬಲ ಎರಡೂ ಕೂಡ ಕಡಿಮೆ ಆಗುತ್ತವೆ ಅಂತ ಇಸ್ರೇಲ್ ಭಾವಿಸಿರಲೂಬಹುದು. ಆದರೆ ಈ ಸಂದರ್ಭದಲ್ಲಿ ನಡೆದಿರುವ ಹನ್ಯಾನ ಅಂತ್ಯ ಬರೀ ಇಸ್ರೇಲ್ಗೆ ಮಾತ್ರ ಲಾಭ ಕೊಡೋದಿಲ್ಲ, ಬದಲಿಗೆ ಮಧ್ಯಪ್ರಾಚ್ಯದ ಈ ಸಂಘರ್ಷ ಇನ್ನಷ್ಟು ದಿನಗಳ ಕಾಲ ಮುಂದುವರಿಬೇಕು ಅಂತ ಯಾರೆಲ್ಲ ಬಯಸ್ತಾರೋ ಅವರೆಲ್ಲರಿಗೂ ಕೂಡ ಈ ಹತ್ಯೆಯಿಂದ ಲಾಭ ಆಗುತ್ತೆ. ಯಾಕೆ ಅಂದ್ರೆ ಇಸ್ಮಾಯಿಲ್ ಹನ್ಯಾನ ಸಾವಿನಿಂದ ಹಮಾಸ್ ತನ್ನ ಹೋರಾಟದಿಂದ ಹಿಂದಕ್ಕೇನೂ ಸರಿಯೋದಿಲ್ಲ. ಜೊತೆಗೆ ಈ ಹತ್ಯೆ ಹಮಾಸ್ ಮತ್ತಷ್ಟು ಕೆರಳೋ ಹಾಗೆ ಮಾಡುತ್ತೆ. ಹಾಗೆ ಹೆಜ್ಬುಲ್ಲಾಗಳಿಗೆ ಕೂಡ ರಿವೆಂಜ್ನ ಹೆಸರಲ್ಲಿ ಮತ್ತಷ್ಟು ದಾಳಿಗಳನ್ನು ಇಸ್ರೇಲ್ ಮೇಲೆ ಮುಂದುವರಿಸೋದಕ್ಕೆ ಇದು ಕಾರಣ ಆಗುತ್ತೆ. ಹೀಗಾಗಿ ಹನ್ಯಾನ ಸಾವಿನ ಲಾಭ ಅತಿ ಹೆಚ್ಚಾಗಿ ಆಗೋದು ಇಸ್ರೇಲ್ ವಿರೋಧಿಗಳಿಗೆ ಹೊರತು ಇಸ್ರೇಲ್ಗಂತೂ ಅಲ್ಲ. ಇನ್ನು ಈ ಸಂಘರ್ಷವನ್ನ ಕಡಿಮೆ ಮಾಡಬೇಕು, ಅಲ್ಲೊಂದು ಕದನ ವಿರಾಮ ಉಂಟಾಗೋ ಹಾಗೆ ನೋಡ್ಕೋಬೇಕು ಅನ್ನೋ ನಿಟ್ಟಲ್ಲಿ ಅಮೆರಿಕ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದೆ. ಆ ಪ್ರಯತ್ನಗಳಿಗೆ ಕೂಡ ಇಸ್ಮಾಯಿಲ್ ಹನ್ಯಾನ ಈ ಹತ್ಯೆ ಒಂದಷ್ಟು ಅಡ್ಡಿ ಉಂಟು ಮಾಡುವ ಸಾಧ್ಯತೆಗಳಿರುತ್ತವೆ. ಹೀಗಾಗಿ ಇಸ್ಮಾಯಿಲ್ನ ಅಂತ್ಯ ಸದ್ಯದ ಪರಿಸ್ಥಿತಿಯಲ್ಲಿ ಈ ಸಂಘರ್ಷ ಮತ್ತಷ್ಟು ದಿನಗಳ ಕಾಲ ಮುಂದುವರ್ಕೊಂಡು ಹೋಗೋ ಹಾಗೆ ಮಾಡುತ್ತೆ. ಇಲ್ಲಿ ಈ ಘಟನೆಯ ಬಗ್ಗೆ ಇಸ್ರೇಲ್ ಅಧಿಕೃತವಾಗಿ ಏನನ್ನು ಹೇಳಿಲ್ಲ. ಇಸ್ರೇಲ್ಗೆ ಇಂಥ ಹತ್ಯೆಗಳನ್ನು ಮಾಡಿಸಿದ ಇತಿಹಾಸ ಇದೆ. ಈ ಹಿಂದೆ ಇರಾನಿನ ಅಣು ವಿಜ್ಞಾನಿ ಫಖರ್ಜಾದಾನನ್ನು ಕೂಡ ಹೀಗೆ ಇಸ್ರೇಲ್ ಇರಾನ್ನಲ್ಲೇ ಕೊಲೆ ಮಾಡಿಸಿತ್ತು. ಹೀಗಾಗಿ ಎಲ್ಲರ ಅನುಮಾನದ ಕಣ್ಣು ಇಸ್ರೇಲ್ ಕಡೆಗೆ ನೆಟ್ಟಿದೆ. ಈ ಹತ್ಯೆ ಶಾಂತಿ ಮಾತುಕತೆಗಳಿಗೆ ಭಂಗ ತರುವುದಷ್ಟೇ ಅಲ್ಲ, ಇರಾನ್ ಇಸ್ರೇಲ್ ಮೇಲೆ ದಾಳಿ ಮಾಡೋದಕ್ಕೆ ಮತ್ತು ಮಾಡಿಸೋದಕ್ಕೆ ಕೂಡ ಇದು ಪ್ರಚೋದನೆ ಕೊಡುತ್ತೆ. ಮಧ್ಯಪ್ರಾಚ್ಯ ಮತ್ತಷ್ಟು ಉದ್ವಿಗ್ನವಾಗೋದಕ್ಕೆ ಇದು ಕಾರಣ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಸುಳ್ಳಲ್ಲ. ಇದು ಗೆಳೆಯರೆ ಇಸ್ಮಾಯಿಲ್ ಹನ್ಯಾನ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.